ಜಿಲ್ಲಾ ರಕ್ಷಣಾಧಿಕಾರಿಗಳ ಹತ್ರ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ನಿಲ್ಲಿಸುವಂಥ ಎಲ್ಲ ಪ್ರಯತ್ನವನ್ನು ನಮ್ಮ ಕಡೆಯಿಂದ ಮಾಡ್ತೇವೆ. ತಾವೆಲ್ಲ ಬಂದು ಪತ್ರಿಕಾಗೋಷ್ಠಿಗೆ ಸಹಕಾರವನ್ನು ಕೊಟ್ಟಿದ್ದೀರಾ. bhadravathi ಯಲ್ಲಿ ಶಾಂತಿ ನೆಲೆಸೋಕ್ಕೆ, ಸತ್ಯಾಂಶ ಹೊರಗೆ ಬರೋಕ್ಕೆ ಕೂಡ ತಾವು ಸಹಕಾರವನ್ನು ಕೊಡಬೇಕು ಅಂತೇಳಿ ವಿನಂತಿ ಮಾಡಿ, ನಿನ್ನೆ ದಿವಸ ಸಂಸತ್ತಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ದಿಗ್ಭ್ರಮೆ ಮೂಡಿಸುವಂಥ ಒಂದು ಘಟನೆ. ಅದು ಹೈಯೆಸ್ಟ್ ಸೆಕ್ಯೂರಿಟಿ ಇರ್ತಕ್ಕಂಥ ಜಾಗ. ಅಲ್ಲಿ ಒಳಗಡೆಗೆ ಇಬ್ಬರು ಯುವಕರು ಪ್ರವೇಶವನ್ನು ಮಾಡ್ತಾರೆ. ಗ್ಯಾಲರಿಯಿಂದ ಜಂಪ್ ಮಾಡಿ ಒಳಗಡೆ ಆ ಸಂಸದರ ಟೇಬಲ್ಗಳ ಮೇಲೆ ಓಡಾಡ್ತಾರೆ, ಬಣ್ಣದ ಹೊಗೆಯನ್ನು ಬಿಡ್ತಾರೆ. ಇವೆಲ್ಲ ಘಟನೆ ನಿಜಕ್ಕೂ ಭದ್ರತೆಯ ದೃಷ್ಟಿಯಿಂದ ತಲೆ ತಗ್ಗಿಸುವಂಥ ವಿಚಾರ ಇದು. ಅವರು ಹೇಗೆ ಯಾಕೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅನ್ನೋ ತನಿಖೆ ನಡೀತಾ ಇದೆ. ಆರು ಜನರ ಬಂಧನ ಆಗಿದೆ. ಆದರೆ ಹೈಯೆಸ್ಟ್ ಸೆಕ್ಯೂರಿಟಿ ಇರ್ತಕ್ಕಂಥ ಜಾಗದಲ್ಲಿ ನನ್ನ ಕಣ್ಣೊಳಗೆ ಇದೊಂದು ಪ್ರಯೋಗ, ಇದು ಒಂದು ಟೆಸ್ಟ್ ಡೋಸ್. ಯಾರೋ ಇದ್ರ ಹಿಂದ್ಗಡೆ ಇದ್ದಾರೆ. ಒಬ್ಬರಿಗೊಬ್ಬರು ಸಂಬಂಧ ಇಲ್ಲದೆ ಇರ್ತಕ್ಕಂಥ ಐದಾರು ವ್ಯಕ್ತಿಗಳು, ಬೇರೆ ಬೇರೆ ರಾಜ್ಯದವರು, ಅವರ ಸಂಬಂಧಗಳು ಹೇಗೆ, ಹರಿಯಾಣದವನಲ್ಲಿ, ಮಹಾರಾಷ್ಟ್ರದವನು, ಮೈಸೂರಿನವನು, ಈ ಲಿಂಕ್ಗಳು ಹೇಗೆ ಬಂತು, ಹೇಗೆ ಒಟ್ಟಾಗಿ ಸೇರಿದರು, ಹೇಗೆ ಪ್ಲಾನ್ ಮಾಡಿದರು ಅನ್ನೋದರ ಹಿನ್ನೆಲೆಗಳಿಗೆ ಯಾವ್ದಾದ್ರು ಸಂಘಟನೆ ಇದೆಯಾ, ಷಡ್ಯಂತ್ರಗಳಿದ್ದಾವ ಅನ್ನೋಂಥ ತನಿಖೆ ಆಗಬೇಕು. ಇದೊಂದು ಅಲಾರಾಮಿಂಗ್
ಎಸ್ ಪಿ ಟಿ ಹೊಸ ನಡೀತಾ ಇದೆಯಾ
ಅಣ್ಣ
ಎಚ್ಚರಿಕೆ ಗಂಟೆ ಇದು.
ನಡೀತಾ ಇದೆಯಾ ಎಸ್ ಪಿ ಟಿ ಯಾರು ನಡೆಸ್ತಾ ಇದ್ದಾರೆ?
ಅದು
ಮುಂದೊಂದು ದಿನ ನಡೀಬಹುದಾದಂಥ ಬಹುದೊಡ್ಡ ಪ್ರಕರಣಕ್ಕೆ ಒಂದು ಟೆಸ್ಟ್ ಡೋಸನ್ನು ಹಾಕಿ ಸೆಕ್ಯೂರಿಟಿ ಹೇಗಿದೆ ಅಂತ ಚೆಕ್ ಮಾಡಿರೋ ಸಾಧ್ಯತೆಗಳಿದೆ.
ಎಲ್ಲ ಬಂದಾಗಿದೆ. ಇವನೇ ಮಂಗೋಟನೇ ಎಲ್ಲರಿಗೂ ಗಾಡ್ ಫಾದರು. ಈಗ ಅವ್ರಿಗೆ ಏನಂತ ಅವ್ರ ಸರ್ಕಾರ ಬಿದ್ದ ಮೇಲೆ ಎಲ್ಲ ಅವ್ರ ಜೊತೆ ಬಂದರು.
ಪಕ್ಷಾತೀತವಾಗಿ ಇದನ್ನೆಲ್ಲರೂ ಇದನ್ನು ಖಂಡಿಸಲೇಬೇಕು, ಖಂಡಿಸ್ತಾ ಇದ್ದೇವೆ.
ಈಗ ಅದು ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ.
ಪಾರ್ಲಿಮೆಂಟಿನ ಮೇಲೆ ಆಗುವಂಥ ದಾಳಿ ಇಡೀ ದೇಶದ ಮೇಲೆ ಆಗುವಂಥ ದಾಳಿ ಅದು.
ಜೆ ಡಿ ಎಸ್ನವರು ಪೂರ ಫುಲ್ಲಾಗ್ಬಿಟ್ಟಿದ್ದಾರೆ ಈಗ.
ಎಲ್ಲ ಪಕ್ಷದ ನಾಯಕರುಗಳಲ್ಲಿರ್ತಾರೆ.
ಇನ್ನೊಂದು ಎರಡು ದಿನ ಬಿಟ್ಟು ಬೇರೆ ಥರ ಮಾಡೋಣ ಪ್ರಶ್ನೆ ಬೇರೆ ಥರ.
ಅವರ ಭದ್ರತೆಗೇನೆ ಸಂಚಕಾರ ಬಂದರೆ ಆಡಳಿತ ನಡೆಸೋದು ಬಹಳ ಕಷ್ಟ ಆಗುತ್ತೆ.
J D S B J P ಏನಿದ್ರು ಎಲ್ಲರೂ ಈಗ ನಮ್ಮ ಕಾಂಗ್ರೆಸ್ ಜಾಯ್ನ್ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಅದು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಈಗ ನೋಡಿ, ನಿನ್ನೆ ಜೆ ಡಿ ಎಸ್ನವ್ರು ಹನ್ನೆರಡು ಜನ ರಾಜ್ಯಸಭಾ ಸದಸ್ಯರಿದ್ದರು, ಇಬ್ಬರೇ ಹೋಗಿರೋದು, ಹತ್ತು ಜನ ಹೋಗಿಲ್ಲ.
ಆ ಹಿನ್ನೆಲೆಯಲ್ಲಿ ಆ ಘಟನೆಯನ್ನು ನಾವು ಖಂಡಿಸ್ತೇವೆ. ಮೈಸೂರಿನ ಸಂಸದರು ಪಾಸ್ ಕೊಟ್ಟಿದ್ದಾರೆ ಅನ್ನೋಂಥ ಅಂಶ ಬಂದಿದೆ. ಅದರ ಕಡೆ ಕೂಡ ತನಿಖೆ ಆಗಬೇಕು. ಆದರೆ ನಾವು ಎಂ ಪಿಗಳಾಗಿದ್ವಿ, ಶಾಸಕರು ಆಗಿದ್ದೇವೆ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ಬಂದಾಗ ಬಹಳ ಸಹಜವಾಗಿ ನಂಬಿ ಕೊಡ್ತೇವೆ.
ಅದು ಗೊತ್ತಿರ್ತದೆ ಆತ ಅವರ ಕ್ಷೇತ್ರದವನು ಅನ್ನೋಂಥ ವರದಿಯನ್ನು ನೋಡ್ತಾ ಇದ್ದೇವೆ. ಅದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಇವತ್ತು ಬೆಳಗ್ಗೆ ನೋಡಿದಾಗ ಆ ಥರ ಮೂರು ಬಾರಿ ಆತ ಹಿಂದೆ ಪಾಸ್ ತೆಗೆಸ್ಕೊಂಡು
ಅವ್ರನ್ನ ತರಿಸಿ ತಿಂಡಿ ಗಿಂಡಿ ಕಾಫಿ ಗೀಫಿ
ನಿನ್ನೆ ಇವ್ರು
ಹೋಗಿದ್ದಾನೆ,
ಏನು ಹೇಳ.
ಹೇಳಲೇ ಇಲ್ಲ.
ಎರಡು ಸಾರಿ ಪಾರ್ಲಿಮೆಂಟಲ್ಲಿ ವಿಸಿಟ್ ಮಾಡಿದ್ದಾನೆ ಅನ್ನೋಂಥ ಅಂಶ ಬರ್ತಾ ಇದೆ.
ಲೇಟಾಗಿ ಬಿಡುತ್ತೆ, ಈಗ ಹೊರಟ್ರು, ಲೇಟಾಗಿ ಬಿಡುತ್ತೆ. ಅದಕ್ಕೆ ಬಂದ ಕೂಡಲೇ
ಆ ಹಿನ್ನೆಲೆಯಲ್ಲಿ
ಬಿಸ್ಕೆಟ್ ತರಿಸ್ಬಿಡ್ಲಾ?
ಹೇಳಿದ್ರೆ.
ಬಿಸ್ಕೆಟ್ ಬಿಸ್ಕೆಟ್ ತರಿಸ್ಬಿಡ್ಲಾ?
ಒಬ್ಬರೇ ಸಂಸದರಿಂದ ಮೂರು ಬಾರಿ
ಇಲ್ಲಲ್ಲ, ನಾನು ಟಿಫನ್ನು ನಿನ್ನೆಲ್ಲ ಹೇಳಿದ್ದೆ.
ಹ್ಞೂ.
ಇವರು ಚಿನ್ನಪ್ಪ ಹೇಳೋಕ್ಕೆ ಮರ್ತುಬಿಟ್ಟ.
ಆತ ತೆಗೆದುಕೊಂಡು ಹೋಗಿದ್ದಾನೆ ಅನ್ನೋದಾದರೆ ಅದರ ಬಗ್ಗೆ ಆಳವಾದ ತನಿಖೆ ಆಗಬೇಕು.
ನಾನು ಅಂದ್ಕೊಂಡು ಅದೇ ಕೇಳಿದೆ.
ತಪ್ಪಿತಸ್ಥರಾಗಿದ್ದರೆ ಹೇಗೆ ಅಕ್ರಮ ಪ್ರವೇಶ ಮಾಡಿದವರು ತಪ್ಪಿತಸ್ಥರೋ ಆ ಥರ ಅಕ್ರಮ ವ್ಯಕ್ತಿಗಳಿಗೆ ಪಾಸ್ ಕೊಡೋದು ಕೂಡ ತಪ್ಪಾಗುತ್ತೆ. ಆ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ತನಿಖೆ ಆಗಬೇಕು ದೇಶದ ದೃಷ್ಟಿಯಿಂದ ಅಂತೇಳಿ ನಾವು ಆಗ್ರಹವನ್ನು ಮಾಡ್ತೇವೆ.